ವೀಕ್ಷಕರೇ ಸಪ್ತಶ್ವ ಚಾನೆಲ್ಗೆ ಸ್ವಾಗತ ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ಲು ಹೋಬಳಿಯ ಕಾಚಕಡತ ಗೇಟ್ ಬಳಿ ತಡರಾತ್ರಿ ಬೋರ್ವೆಲ್ ಕೇಬಲ್ ಕಳ್ಳತನಕ್ಕೆ ಬಂದ ಮೂವರು ಕಳ್ಳರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಹೌದು ಕಾಚಕಡತ ಗ್ರಾಮದ ರೈತ ಮಂಜುನಾಥ್ ಅವರ ತೋಟದಲ್ಲಿ ರಿಪೇರಿಗಾಗಿ ಹೊರತೆಗೆದಿದ್ದ ಬೋರ್ವೆಲ್ ಸೆಟ್ ಕೇಬಲ್ ಮೇಲೆ ಕಣ್ಣಿಟ್ಟ ಕಳ್ಳರು ಸಮಯ ಸಾಧಿಸಿ ಕಳ್ಳತನಕ್ಕೆ ಯತ್ನಿಸಿದ್ದಾರೆ ಆದರೆ ಬೋರ್ವೆಲ್ ಬಳಿ ಮಲಗಿದ್ದ ತೋಟದ ಮಾಲೀಕರು ಎಚ್ಚರಗೊಂಡು ಗ್ರಾಮಸ್ಥರ ನೆರವಿನಿಂದ ಕಳ್ಳರನ್ನು ಹಿಡಿದು ಗಿಗ್ಗಾಮುಗ್ಗ ತಿಳಿಸಿದ್ದಾರೆ ಈ ಹಿಂದೆ ಕೂಡ ಹಲವು ಬಾರಿ ರೈತರ ಬೋರ್ವೆಲ್ ಕೇಬಲ್ ಕಳ್ಳತನವಾಗಿದ್ದರಿಂದ ಕೋಪಗೊಂಡ ಗ್ರಾಮಸ್ಥರು ಕಳ್ಳರಿಗೆ ಧರ್ಮದೇಟು ನೀಡಿದ್ದಾರೆ ರೈತರಿಂದ ಪೆಟ್ಟು ತಿಂದ ಅಶೋಕ್ ಮತ್ತು ನವೀನ್ ಬಾಗಿಪಲ್ಲಿ ತಾಲೂಕಿನ ಸೋಲಂಪಲ್ಲಿ ಗ್ರಾಮದವರೆಂದು ಹೇಳಲಾಗಿದ್ದು ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ஓ இப்போ என்ன வந்துட்டே இப்போ இந்த நீ அந்த பாத்திரம் அந்த எந்த நைட் அந்த பாக் பண்றானேன்னா வந்து சிக்கு பேட் கே எல்ல பேடா காடி அந்த கொச்ச இதோ பட்டு கொண்டு போடு அது பைடு சக்கப்பு கொண்டு போடு கொச்சடா சக்கப்புக்கு <laughs> <laughs>

बाश इतने जिंदे हैं ओ मुझे बहुत अच्छा पड़ रहा है वो कहाँ कुछ ना खोल को एक चांस तो रहा है सुपर नहीं ना लेके आए लोग ये ना कौन दिए ना हम पुकारे मर चले ये पहले ना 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 இந்த ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು